ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ಗಿಲ್ಲಿ ಅವರು ನೆಗೆಟಿವ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಕಾಮಿಡಿ ಮಾಡುವಂತ ಭರದಲ್ಲಿ ಎಡವಟ್ಟು ಮಾಡ್ಕೊಂಡ್ಬಿಟ್ರೆ ಗಿಲ್ಲಿ ಅವರು ಅನ್ನೋ ತರ ಇಲ್ಲಿ ನಮಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದೆ. ಸೊ ಪ್ರೋಮೋದಲ್ಲಿ ಏನೆಲ್ಲ ಮಾತುಗಳಿದೆ, ಚರ್ಚೆಗಳಿದೆ, ಯಾಕೆ ಗಿಲ್ಲಿ ಅವರು ಎಡವಟ್ಟು ಮಾಡ್ಕೊಂಡ್ರು ಅಂತ ಅನಿಸ್ತಾ ಇದೆ ಅಂದ್ಬಿಟ್ಟು ಒಂದೊಂದಾಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಅಂಡ್ ಬಿಗ್ ಬಾಸ್ ಅವರು ಈಗ ರಿಲೀಸ್ ಮಾಡುವಂತ ಪ್ರೋಮೋನ ಕ್ಯಾಪ್ಷನ್ ಸಹ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಅದೇನಪ್ಪಾ ಅಂದ್ರೆ ಅತಿಥಿಗಳು ಗರಂ ಗರಂ ರೀಸನ್ ನೀವೇ ನೋಡಿ ಅಂದ್ಬಿಟ್ಟು ಇಲ್ಲಿ ಕ್ಯಾಪ್ಷನ್ ನ ಮೂಲಕ ವಿಡಿಯೋನ ರಿಲೀಸ್ ಮಾಡಿದ್ದಾರೆ. ಸೊ ಎಲ್ಲೊಂದ್ ಕಡೆ ಬಿಗ್ ಬಾಸ್ ಮನೆಗೆ ಬಂದಿರುವಂತ ಗೆಸ್ಟ್ ಗಳು ಏನ್ ಎಕ್ಸ್ ಕಂಟೆಸ್ಟೆಂಟ್ ಗಳಿದ್ದಾರೆ, ಅವ್ರು ಸಿಕ್ಕಾಪಟ್ಟೆ ಉರ್ಕೊಂಡಿದ್ದಾರೆ, ಇಲ್ಲಾಂದ್ರೆ ಕೋಪ ಮಾಡ್ಕೊಂಡಿದ್ದಾರೆ. ರೀಸನ್ ಏನು ಅಂದ್ಬಿಟ್ಟು ನೀವೇ ನೋಡಿ ಅಂತ ವಿಡಿಯೋನ ಕೊಟ್ಟಂಗಿದೆ ಬಿಗ್ ಬಾಸ್ ಅವರು. ಅಂಡ್ ಇಲ್ಲಿ ಪ್ರೋಮೋ ಪ್ರಾರಂಭವಾಗ್ತಾನೆ ಬಿಗ್ ಬಾಸ್ ಅವರಿಗಾಗಿ ಮನೆಗೆ ಬಂದಿರುವಂತ ಕಂಟೆಸ್ಟೆಂಟ್ ಗಳನ್ನ welcome ಮಾಡ್ತಾ ಇದ್ದಾರೆ, ಇನ್ವೈಟ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ನಮ್ಮ ನೆಲ್ಗೆಯ ಮಹಾರಾಜ ಮಂಜು ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ ಅಂದ್ಬಿಟ್ಟು ಬಿಗ್ ಬಾಸ್ ಕಡೆಯಿಂದ ಅನೌನ್ಸ್ಮೆಂಟ್ ಬರ್ತಾ ಇದೆ. ಸೊ ಈಗಾಗಲೇ ನಿಮ್ಗೆ ಎಲ್ಲರಿಗೂ ಸಹ ಗೊತ್ತು, ಉಗ್ರಂ ಮಂಜು ಅವರಿಗೆ ರೀಸೆಂಟ್ಲಿ ಎಂಗೇಜ್ಮೆಂಟ್ ಆಗಿದೆ, ಮ್ಯಾರೇಜ್ ಸಹ ಇದೆ. ಸೊ ಆ ಒಂದು ವಿಚಾರವಾಗಿ ಇಲ್ಲಿ ಬಿಗ್ ಬಾಸ್ ಅವರು ಅನೌನ್ಸ್ಮೆಂಟ್ ನ ಮಾಡ್ತಾ ಇದ್ದಾರೆ. ಮನೇಲಿರುವಂತ ಕಂಟೆಸ್ಟೆಂಟ್ ಗಳು ಸಹ ಕ್ಲಾಪ್ಸ್ ಹೊಡೆದು ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಕಾಮಿಡಿ ಮಾಡುವಂತ ಭರದಲ್ಲಿ ಇಲ್ಲ ಎಲ್ಲಾರನ್ನು ನಗಿಸ್ಬೇಕಲ್ಲ, ಇಲ್ಲ ನನ್ನ ಕಡೆಯಿಂದ ಏನಾದ್ರು ಟಾಂಟ್ ಇರ್ಬೇಕಲ್ಲ ಅಂದ್ಬಿಟ್ಟು ಗಿಲ್ಲಿ ಅವ್ರು ಮಾತಾಡ್ಬೇಕಾದ್ರೆ ಎಡವಟ್ಟು ಮಾಡ್ಕೊಂಡ್ಬಿಟ್ಟಿದ್ದಾರೆ. ತೀರಾ ಪರ್ಸನಲ್ ಆಗಿರೋದು ಒಂದು ಕಾಮೆಂಟ್ ನ ಮಾಡಿದಾರೆ ಅಂತಾನೆ ಹೇಳ್ಬೋದು. ಅದೇನಪ್ಪಾ ಅಂದ್ರೆ ಎರಡನೇದ ಮೂರನೇದ ಅಂತ ರಿಪ್ಲೈ ಬರ್ತಾ ಇದೆ ಇಲ್ಲಿ ಗಿಲ್ಲಿ ಕಡೆಯಿಂದ. ಇದು ಸಿಕ್ಕಾಪಟ್ಟೆ ತಪ್ಪಾಗುತ್ತೆ ಈ ಒಂದು ಮಾತು. ಯಾಕೆ ಅಂದ್ರೆ ಮಂಜು ಅವರ ವಿಚಾರ ಅಂತ ತಗೊಂಡ ಪರ್ಸನಲ್ ಲೈಫ್ ನ ವಿಚಾರದಲ್ಲಿ ಏನೆಲ್ಲ ಆಗಿದೆ, ಏನೆಲ್ಲ ಬಿಟ್ಟಿದೆ ಅನ್ನೋದು ಅವ್ರಿಗೆ ಸಂಬಂಧಪಟ್ಟಿದ್ದು. ಸೊ ಅವರ ಒಂದು ಪರ್ಸನಲ್ ವಿಚಾರದಲ್ಲಿ ತಗೊಂಡು ಎರಡನೇ ಮದುವೆನ ಮೂರನೇ ಮದುವೆನ ಅಂತ ಮಾತಾಡಿದಾಗ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಶೋಗೆ ಅಂತ ಬಂದಾಗ ಉಗ್ರಂ ಮಂಜು ಅವರು ಅವರ ಮನೆಯಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಅವ್ರ ಮದುವೆ ಆಗ್ತಾರಂತ ಹುಡುಗಿ ಆಗಿರ್ಬೋದು, ಶೋನ ನೋಡ್ತಾ ಇರ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಈ ತರದ ಕಾಮೆಂಟ್ ಬಂದಾಗ ಎಲ್ಲೋ ಒಂದ್ಸಲ ಅವ್ರಿಗೂ ಸಹ ಬೇಜಾರಾಗುವಂಥದ್ದು, ಮನಸ್ಸಿಗೆ ನೋವಾಗುವಂಥದ್ದು ಸಹ ಉಂಟು. ಸೊ ಎಲ್ಲೋ ಒಂದ್ ಕಡೆ ಕಾಮಿಡಿ ಮಾಡ್ಬೇಕಾದ್ರೆ ತೀರಾ ಪರ್ಸನಲ್ ಆಗ್ಬಿಟ್ರು ಗಿಲ್ಲಿಯವರು ಅಂತಾನೆ ಹೇಳ್ಬೋದು. ಇದುವರೆಗೂ ನಡೆದಂತ ಎಲ್ಲ ಎಪಿಸೋಡ್ಸ್ ಅಥವಾ ಲೈವ್ ಟೆಲಿಕಾಸ್ಟ್ ಅಂತ ನಾವು ನೋಡಿದ್ರೆ ಎಲ್ಲೂ ಸಹ ಗಿಲ್ಲಿಯವರು ಯಾರ ವಿಚಾರದಲ್ಲಿ ಸಹ ಪರ್ಸನಲ್ ಆಗಿ ಮಾತಾಡಿದಾಗಿರ್ಬೋದು, ಒಂಥರ ಕ್ಯಾರೆಕ್ಟರ್ನ ಡೌನ್ ಮಾಡಿ ಮಾತಾಡಿದಾಗ ಎಲ್ಲೂ ಸಹ ನಮ್ಗೆ ಕಾಣ ಸಿಗ್ಲಿಲ್ಲ. ಬಟ್ ಈ ಒಂದು ವಿಚಾರದಲ್ಲಿ ಪ್ರೋಮೋದಲ್ಲಿ ನೋಡ್ಬೇಕಾದ್ರೆ ಇಲ್ಲಿ ನಿಜವಾಗ್ಲೂ ಎಡವಟ್ ಮಾಡ್ಕೊಂಡಿದ್ದಾರೆ, ತಪ್ಪು ಮಾಡಿದಾರೆ ಗಿಲ್ಲಿ ಅವ್ರು ಅಂತ ಹೇಳ್ಬೋದು. ಗಿಲ್ಲಿ ಕಡೆಯಿಂದ ಪರ್ಸನಲ್ ಆಗಿರುವಂತ ಕ್ಯಾರೆಕ್ಟರ್ನ ಕುರಿತಾಗಿ ಒಂದು ಹೇಳಿಕೆ ಬಂದಿದೆ ಅಂತ ಹೇಳ್ಬೋದು. ಇದು ಕಾಮಿಡಿಯಾಗಿ ಯಾವುದೇ ಕಾರಣಕ್ಕೂ ಕಾಣ ಸಿಗಲ್ಲ. ನಿಮ್ಮ ತುಂಬಾ ಜನಕ್ಕೆ ಗಿಲ್ಲಿ ಸಪೋರ್ಟರ್ಸ್ಗೆ ಇದು ಸಹ ಕಾಮಿಡಿನ ಕಾಮಿಡಿ ಮಾಡುವಂತ ವಿಚಾರದಲ್ಲಿ ಹೇಳಿದಾರೆ ಅಂತ ಅನ್ಕೊಬೋದು. ನನಗೂ ಸಹ ಕಾಮಿಡಿ ಮಾಡುವಂತ ವಿಚಾರದಲ್ಲಿ ಹೇಳಿದಾರೆ ಅಂತ ಅನಿಸ್ತಾ ಇದೆ. ಬಟ್ ಹೇಳಿರುವಂತ ಮಾತು ಪದ ಬಳಕೆ ಏನಿದೆಯಲ್ಲ ಅದು ರಾಂಗ್ ಆಗಿನೇ ಇದೆ. ಯಾರೋ ಒಬ್ರು ಕ್ಯಾರೆಕ್ಟರೈಸೇಷನ್ ಬಗ್ಗೆ ಇಲ್ಲ ಪರ್ಸನಲ್ ಲೈಫ್ ನ ಬಗ್ಗೆ ಹೊರಗಡೆ ವಿಚಾರನ ಮಾತಾಡೋದು ಅಷ್ಟರ ಮಟ್ಟಿಗೆ ಸಮಂಜಸ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸೊ ಈ ಒಂದು ವಿಚಾರದಲ್ಲಿ ಉಗ್ರಂ ಮಂಜು ಅವರಿಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ, ಕೋಪ ಬಂದಿದೆ ಅಂತ ಹೇಳ್ಬೋದು. ಸೊ ಉಗ್ರಂ ಮಂಜು ಅವರ ಕೋಪ ಅಥವಾ ಬೇಜಾರೇನಿದೆ ಅದನ್ನ ನಾವು ತಪ್ಪು ಅಂತ ಹೇಳಕ್ಕಾಗಲ್ಲ. ಯಾವುದೇ ಒಂದು ಕಂಟೆಸ್ಟೆಂಟ್ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ವ್ಯಕ್ತಿ ಆಗಿರ್ಬೋದು, ಪರ್ಸನಲ್ ವಿಚಾರವನ್ನ ಮಾತಾಡಿದಾಗ 100% ಟ್ರಿಗರ್ ಆಗುತ್ತೆ. ಒಂದು ಸಂದರ್ಭದಲ್ಲಿ ಕೋಪ ಬಂದೇ ಬರುತ್ತೆ, ಮಾತಾಡೇ ಮಾತಾಡ್ತಾರೆ. ಸೊ ಇಲ್ಲಿ ಉಗ್ರಂ ಮಂಜು ಅವರು ವಾರ್ನಿಂಗ್ ಕೊಡ್ತಾ ಇದಾರೆ ಗಿಲ್ಲಿಯವ್ರಿಗೆ. ಏನಂತ ಕೊಡ್ತಾ ಇದಾರೆ ಅಂದ್ರೆ, ಕೆಲವೊಂದು ಪರ್ಸನಲ್ ಅಂತ ಬಂದ್ರೆ ನೀನು ಸಪ್ಲೈಯರ್ನು ಅಲ್ಲ, ನಾನು ಅತಿಥಿನೂ ಅಲ್ಲ ಅನ್ನೋ ತರ ಇಲ್ಲಿ ವಾರ್ನಿಂಗ್ ಕೊಡ್ತಾ ಇದಾರೆ. ಯಾರು? ಉಗ್ರಂ ಮಂಜು ಅವರು. ಸೊ ಈ ಒಂದು ವಿಚಾರದಲ್ಲಿ ನಾವು ನೋಡ್ಬೇಕಾಗಿರೋದೇನಪ್ಪ ಅಂದ್ರೆ, ಉಗ್ರಂ ಮಂಜು ಅವ್ರು ಏನ್ ಹೇಳ್ತಾ ಇದಾರೆ, ನೀನು ಕಂಟೆಸ್ಟೆಂಟ್ ಆಗಿರ್ಬೋದು, ನಾನು ಸಹ ಅತಿಥಿಯಾಗಿ ಬಿಗ್ ಬಾಸ್ ಮನೆಗೆ ಬಂದಿರ್ಬೋದು, ಬಟ್ ನೀನು ತೀರಾ ಪರ್ಸನಲ್ ಅಂತ ಮಾತಾಡಿದಾಗ ನೀನು ಬಿಗ್ ಬಾಸ್ ಮನೆಯ ಕಂಟೆಸ್ಟೆಂಟ್ ಅಂತ ಸಹ ನಾನು ಮರಿಬೇಕಾಗುತ್ತೆ, ನಾನು ಕೇವಲ ಗೆಸ್ಟ್ ಆಗಿ ಸಹ ಬಂದಿದ್ದೀನಿ ಅನ್ನೋ ಸಹ ಮರಿಬೇಕಾಗುತ್ತೆ. ಅದು ಬೇರೆ ರೀತಿನೇ ನಾನು ರಿಯಾಕ್ಟ್ ಆಗ್ಬೇಕಾಗುತ್ತೆ, ಬೇರೆ ತರನೇ ಇರುತ್ತೆ, ಬೇಡ ಇವೆಲ್ಲ ನನ್ನ ಹತ್ರ ಅನ್ನೋ ತರ ಇಲ್ಲಿ ಉಗ್ರಂ ಮಂಜು ಅವರು ವಾರ್ನಿಂಗ್ ಕೊಡ್ತಾ ಇದಾರೆ ಗಿಲ್ಲಿ ಅವ್ರಿಗೆ. ಸೊ ಗಿಲ್ಲಿ ಅವ್ರಿಗೂ ಸಹ ಅವ್ರು ಮಾಡಿದ ತಪ್ಪಿನ ಅರಿವಾಗಿದೆ ಅಂತ ಅನ್ಕೊಬೋದು. ಸಾರಿ ಅಣ್ಣ, ಸಾರಿ ಅಣ್ಣ, ತಪ್ಪಾಯ್ತು ಅನ್ನೋ ತರ ಇಲ್ಲಿ ಸಾರಿ ಸಹ ಕೇಳ್ತಾ ಇದಾರೆ ಗಿಲ್ಲಿ ಅವರು. ಸೊ ಇದು ಈಗ ಉಗ್ರಂ ಮಂಜು ಮತ್ತೆ ಗಿಲ್ಲಿ ಅವ್ರ ಮಧ್ಯೆ ನಡೆದಿರುವಂತ ಕಾನ್ವರ್ಸೇಷನ್. ಸೊ ಈ ಒಂದು ಕಾನ್ವರ್ಸೇಷನ್ ನಿಮ್ಗೆ ನಿಜವಾಗ್ಲೂ ಗಿಲ್ಲಿ ಅವ್ರು ಕೇವಲ ಕಾಮಿಡಿ ಮಾಡಿದ್ರು ಅಂತ ನಿಮ್ಗೆ ಅನಿಸ್ತಾ ಇದೆ, ಇಲ್ಲ ತಪ್ಪು ಮಾಡಿದ್ರು ಎಡವಟ್ ಮಾಡಿದ್ರು ಒಂದು ಪದ ಬಳಕೆ ಎಲ್ಲ ನಿಮ್ಗೆ ಅನಿಸ್ತಾ ಇದೆ ಅಂದ್ಬಿಟ್ಟು ದಯವಿಟ್ಟು ಒಂದು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಪ್ರೋಮೋದಲ್ಲಿ ಮುಂದುವರೆದ ಭಾಗದಂತೆ ನಮ್ಗೆ ಬೆಡ್ರೂಮ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಗಿಲ್ಲಿ ಅವರು. ಮೇ ಬಿ ಕ್ಯಾಪ್ಟನ್ ಆದಂತ ಅಭಿ ಅವರು ಮ್ಯಾನೇಜರ್ ಆಗಿರೋದ್ರಲ್ಲೇ ಮೇ ಬಿ ನೀನ್ ಗಿಲ್ಲಿ ಇಲ್ಲೇ ಇದ್ರೆ ಸುಮ್ನೆ ಮಾತಾಡ್ತಾ ಇರ್ತೀಯ, ಮನೆಗೆ ಬಂದಂತ ಅತಿಥಿಗಳ ಹತ್ರ ಸುಮ್ನೆ ನಮ್ಮ ಟಾಸ್ಕ್ ಹಾಳಾಗುತ್ತೆ, ಬಿಗ್ ಬಾಸ್ ಒಂದು ಟಾಸ್ಕ್ ನೀಡಿದ್ದಾರೆ, ಸೊ ಆ ಒಂದು ವಿಚಾರವಾಗಿ ನೀನ್ ಇಲ್ಲಿ ಇರಬೇಡ, ಹೋಗಿ ಬೆಡ್ರೂಮ್ ಅಲ್ಲಿ ಇರುವಂತ ಏನಾದ್ರು ಕಳ್ಸಿರ್ಬೋದು ಅಭಿ ಅವರು ಇಲ್ಲಿ. ಸೊ ಆ ಒಂದು ವಿಚಾರಕ್ಕೆ ನಮ್ಗೆ ಪ್ರೋಮೋದಲ್ಲಿ ಇಲ್ಲಿ ಬೆಡ್ರೂಮ್ ಅಲ್ಲಿ ಕಾಣಿಸ್ತಾ ಇದ್ದಾರೆ ಗಿಲ್ಲಿ ಅವರು. ಸೊ ಅಲ್ಲಿಂದನೂ ಸಹ ಮಾತಾಡ್ತಾ ಇದ್ದಾರೆ. ಏನ್ ಮಾತಾಡ್ತಾ ಇದಾರೆ ಅಂದ್ರೆ, ನಿಮ್ಮೆಲ್ಲರ ಪೈಕಿ ಈಗ ಬಿಗ್ ಬಾಸ್ ಮನೆಗೆ ಯಾರೆಲ್ಲ ಕಂಟೆಸ್ಟೆಂಟ್ಗಳು ಗೆಸ್ಟ್ಗಳಾಗಿ ಬಂದಿದ್ರ, ನಿಮ್ಮೆಲ್ಲರ ಪೈಕಿ ನನಗೆ ಮಂಜಣ್ಣ ಅವರು ಲೀಡರ್ ಆಗಿ ಕಾಣಿಸ್ತಾ ಇದಾರೆ ಅಂದ್ಬಿಟ್ಟು ಇಲ್ಲಿ ಗಿಲ್ಲಿ ಅವರು ಮಾತಾಡ್ತಾ ಇದಾರೆ. ಸೊ ಇದು ಓಕೆ, ಎಲ್ಲೋ ಒಂಥರ ಎಲ್ಲರಿಗೂ ಒಂದ್ಸರಿ ಕಾಮಿಡಿ ಮಾಡ್ತಾನೆ, ಎಲ್ಲರಿಗೂ ನಿಮ್ಗೆಲ್ಲರಿಗೂ ಆ ಥರ ಲೀಡರ್ ಅನ್ನೋ ತರ ಮಾತಾಡಿದ್ರಲ್ಲಿ ಓಕೆ. ಸೊ ಆ ತರ ಮಾತಾಡ್ತಾ ಇದಾರೆ. ಸೊ ಈ ಒಂದು ವಿಚಾರಕ್ಕೆ ಮೋಕ್ಷಿತ ಕಡೆಯಿಂದ ರಿಪ್ಲೈ ಬರ್ತಾ ಇದೆ. ಮೋಕ್ಷಿತ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ನಮ್ಮ ಅಣ್ಣನ ಬ್ಯಾಚುಲರ್ ಪಾರ್ಟಿಗೆ ಬಂದಿದೀವಿ ನಾವು ಬಿಗ್ ಬಾಸ್ ಮನೆಗೆ ಅಂತ ಹೇಳ್ತಾ ಇದಾರೆ. ಸೊ ಈಗಾಗಲೇ ನಿಮ್ಗೆ ಎಲ್ಲರಿಗೂ ಗೊತ್ತು, ಹತ್ರದಲ್ಲೇ ಉಗ್ರಂ ಮಂಜು ಅವರ ಮದುವೆ ಇರೋದ್ರಿಂದ ಸೊ ಬ್ಯಾಚುಲರ್ ಪಾರ್ಟಿ ಮಾಡೋಕೆ ನಾವು ಬಿಬಿ ಪ್ಯಾಲೇಸ್ಗೆ ಅಥವಾ ಬಿಬಿ ಹೋಟೆಲ್ಗೆ ಬಂದಿದೀವಿ ಅಂದ್ಬಿಟ್ಟು ಇಲ್ಲಿ ಮೋಕ್ಷಿತ್ ಅವರು ರಿಪ್ಲೈ ಕೊಡ್ತಾ ಇದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ಗಿಲ್ಲಿ ಅವರು ಒಂದು ಇಲ್ಲೂ ಸಹ ಒಂದು ಎಡವಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲೂ ಸಹ ಒಂದು ಪದ ಬಳಕೆ ಮಾಡಿದಾರೆ ಅಂತ ಹೇಳ್ಬೋದು. ಅದೇನಂದ್ರೆ ಗಿಲ್ಲಿ ಅವರು ಇಲ್ಲಿ ಹೇಳ್ತಾ ಇದಾರೆ ಅಂದ್ರೆ ನೀವೆಲ್ಲ ಬಿಟ್ಟಿ ಊಟಕ್ಕೆ ಬಂದಿರೋದ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದಾರೆ. ಸೊ ಎಲ್ಲೋ ಒಂದ್ ಕಡೆ ಈ ಪದನೂ ಸಹ ಟ್ರಿಗರ್ ಮಾಡೋ ತರಾನೇ ಇರುತ್ತೆ. ಯಾವ್ದೋ ಒಬ್ಬ ಕಂಟೆಸ್ಟೆಂಟ್ ಇಲ್ಲ ವ್ಯಕ್ತಿ ಯಾರೋ ಒಂದ್ ಮನೆಗೆ ಇಲ್ಲಾಂದ್ರೆ ಎಲ್ಲೋ ಒಂದ್ ಈವೆಂಟ್ಗೆ ಹೋದಾಗ ಸೊ ನೀವೆಲ್ಲ ಕೇವಲ ಊಟಕ್ಕೆ ಬಂದಿದ್ದೀರೇನೋ ಅನ್ನೋ ತರ ಮಾತಾಡಿದಾಗ ಎಲ್ಲೋ ಒಂದ್ ಕಡೆ ಪರ್ಸನಲಿ ಸ್ವಲ್ಪ ಮನಸ್ಸಿಗೆ ಬೇಜಾರಾಗೋದಂತೂ 100% ನಿಜ. ಸೊ ಈ ಒಂದು ವಿಚಾರದಲ್ಲಿ ಈ ಮಾತು ಸಹ ಬೇಕಾಗಿರ್ಲಿಲ್ಲ ಗಿಲ್ಲಿ ಅವ್ರ ಕಡೆಯಿಂದ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಅವರ ಒಂದು ಇನ್ವಿಟೇಷನ್ ಇಂದ ಬಿಗ್ ಬಾಸ್ ಮನೆಗೆ ಆ ಹೋಟೆಲ್ ಟಾಸ್ಕ್ ಅಥವಾ ಬಿಬಿ ಪ್ಯಾಲೇಸ್ ಟಾಸ್ಕ್ ಅಂತ ಏನಿದೆ ಆ ಒಂದು ಟಾಸ್ಕ್ ನಲ್ಲಿ ಪಾರ್ಟಿಸಿಪೇಟ್ ಮಾಡಕ್ಕೆ ಈಗ ಕಂಟೆಸ್ಟೆಂಟ್ಗಳು, ಎಕ್ಸ್ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ. ಸೊ ಆ ಒಂದು ವಿಚಾರದಲ್ಲಿ ಕೇವಲ ಬಿಟ್ಟಿ ಊಟಕ್ಕೆ ಬಂದಿರೋದ ನೀವು ಅಂತ ಹೇಳಿದಾಗ 100% ಅವ್ರಿಗೊಂಥರ ಮನಸ್ಸಿಗೆ ನೋವಾಗುತ್ತೆ, ಬೇಜಾರಾಗೋದಂತ ಕನ್ಫರ್ಮ್. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ಕಂಟೆಸ್ಟೆಂಟ್ಗಳು ಸಹ ಬೇಜಾರು ಬೀಳ್ತಾ ಇದ್ದಾರೆ. ಅಂಡ್ ನಮ್ಗೆ ರಜತ್ ಅವರು ಸಿಕ್ಕಾಪಟ್ಟೆ ಆಂಗರ್ ನಲ್ಲಿ ಸ್ವಲ್ಪ ವಾರ್ನಿಂಗ್ ಕೊಡತಾರೆ. ಇಲ್ಲಿ ರಜತ್ ಅವ್ರು ಕಾಣಿಸ್ಕೊಳ್ತಾ ಇದ್ದಾರೆ. ರಜತ್ ಅವ್ರು ಗಿಲ್ಲಿಗೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ, ನೀನ್ ಕೊಡ್ತಾ ಇದೆಯೇನಪ್ಪ, ನಿನ್ ಮನೆಯಿಂದ ಏನೇನು ಕೊಡ್ತಾ ಇದೆಯಾ ಬಿಟ್ಟಿ ಊಟ ಅನ್ನೋ ತರ ಇಲ್ಲಿ ರಜತ್ ಅವರು ಮಾತಾಡ್ತಾ ಇದ್ದಾರೆ. ಸೊ ಈ ರಜತ್ ಅವರ ಮಾತಿನಲ್ಲಿ ಇದುವರೆಗೂ ಸಹ ಅರ್ಥ ಇದೆ ಅಂತ ಹೇಳ್ಬೋದು. ಅದೇನಪ್ಪ ಅಂದ್ರೆ, ನೀನೇನಾದ್ರೂ ನಿಮ್ ಮನೆಯಿಂದ ತಂದು ಕೊಡ್ತಾ ಇದೆಯಾ ಬಿಟ್ಟಿ ಊಟ, ನಮ್ಮ ಬಿಗ್ ಬಾಸ್ ಅವ್ರು ಕರೆದಿರತ್ತಾನೆ, ನಾವು ಆಟ ಆಡಕ್ ಬಂದಿದ್ವಿ, ಬಿಗ್ ಬಾಸ್ ಕಡೆಯಿಂದ ಊಟ ಕೊಟ್ರೆ ನಿನ್ಗೇನ್ ಪ್ರಾಬ್ಲಮ್ ಅಂತ ಕೇಳ್ತಾ ಇದ್ದಾರೆ. ಸೊ ಇದರಲ್ಲಿ ಸಹ ನಾವು ಗಿಲ್ಲಿ ಅವ್ರು ಕರೆಕ್ಟ್, ರಜತ್ ಅವ್ರು ತಪ್ಪು ಅಂತ ಇಲ್ಲಿ ಇದುವರೆಗೂ ಸಹ ನಾವೇನ್ ಮಾತಾಡಕ್ ಆಗೋದಿಲ್ಲ. ಇಲ್ಲಿ ರಜತ್ ಅವ್ರ ಕಡೆಯಿಂದ ಬಂದಿರೋಂಥ ರಿಪ್ಲೈನ್ ಸಹ ಕರೆಕ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಮುಂದುವರೆದ ಭಾಗದಂತೆ ಇಲ್ಲಿ ಮತ್ತೆ ಗಿಲ್ಲಿ ಅವರು ತಪ್ಪಾಯ್ತು ಸರ್, ತಪ್ಪಾಯ್ತು ಸರ್ ಅಂತ ಕೇಳ್ತಾ ಇದ್ದಾರೆ. ಅಂಡ್ ಇಲ್ಲಿ ಎಲ್ಲೋ ಒಂದ್ ಕಡೆ ರಜತ್ ಅವ್ರದ್ದು ಸ್ವಲ್ಪ ಇನ್ನ ಜಾಸ್ತಿ ಆಗೋಯ್ತು, ಅಷ್ಟರ ಮಟ್ಟಿಗೆ ಹೋಗ್ಬಾರ್ದಾಯ್ತು. ರಜತ್ ಕಡೆಯಿಂದ ಸ್ವಲ್ಪ ಜಾಸ್ತಿನೇ ಆಂಗರ್ನೆಸ್ ಇಲ್ಲಾಂದ್ರೆ ಜಾಸ್ತಿನೇ ವಾರ್ನಿಂಗ್ ಕೊಟ್ರು ಅಂತ ಅನ್ಸಿದೆಲ್ಲಪ್ಪ ಅಂದ್ರೆ ಪ್ರೋಮೋನ ಎಂಡಿಂಗ್ ನಲ್ಲಿ ಏನ್ ಮಾತಾಡ್ತಾ ಇದಾರೆ ರಜತ್ ಅವ್ರು ಅಂತ ನಾವು ನೋಡೋದಾದ್ರೆ, ಮಾತುಗಳು ಕರೆಕ್ಟ್ ಆಗಿ ಬರ್ಲಿ ಮಗ, ಎಲ್ಲಾರ ಹತ್ರ ಮಾತಾಡ್ದಂಗೆ ನನ್ನ ಹತ್ರ ಮಾತಾಡಕ್ ಬರ್ಬೇಡ ಅಂದ್ಬಿಟ್ಟು ಇಲ್ಲಿ ವಾರ್ನಿಂಗ್ ಕೊಡೋ ತರ ರಜತ್ ಅವ್ರು ಮಾತಾಡ್ತಾ ಇದಾರೆ. ಸೊ ಬಿಗ್ ಬಾಸ್ ಮನೇಲಿ ಇಷ್ಟೇ ಮಾತಾಡ್ಬೇಕು ಅಷ್ಟೇ ಮಾತಾಡ್ಬೇಕು ಅನ್ನೋದು ರೂಲ್ ಏನಿಲ್ಲ. ಯಾರು ಎಷ್ಟು ಬೇಕಾದ್ರೂ ಅಷ್ಟು ಮಾತಾಡ್ಬೋದು. ಪರ್ಸನಲ್ ಆಗಿರೋಂಥ ವಿಚಾರ ಪರ್ಸನಲಿ ಟಾರ್ಗೆಟ್ ಮಾಡೋದು, ಇಲ್ಲ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋದು, ಇಲ್ಲಾಂದ್ರೆ ಫಿಸಿಕಲಿ ಅಟ್ಯಾಕ್ ಮಾಡೋದನ್ನ ಬಿಟ್ಟು ಬೇರೆ ವಿಚಾರದಲ್ಲಿ ಮಾತಾಡೋಂತ ಬರೋದಲ್ಲಿ ಏನ್ ಬೇಕಾದ್ರೂ ಮಾತಾಡ್ಬೋದು. ಕೆಟ್ಟ ಮಾತುಗಳನ್ನು, ಇಲ್ಲ ಅಂದ್ರೆ ಪರ್ಸನಲ್ ಕ್ಯಾರೆಕ್ಟರ್ ಬಗ್ಗೆನೋ, ಇಲ್ಲ ಅಂದ್ರೆ ಫಿಸಿಕಲ್ ಆಗಿ ಹೊಡೆಯುವಂತ ವಿಚಾರಗಳನ್ನ ಬಿಟ್ಟು ಬಿಗ್ ಬಾಸ್ ಮನೇಲಿ ಮಾತಿನ ವಿಚಾರದಲ್ಲಿ ಏನ್ ಬೇಕಾದ್ರೂ ಮಾತಾಡ್ಬೋದು, ಅವರ ವ್ಯಕ್ತಿತ್ವನ ಹೇಗ್ ಬೇಕಾದ್ರೂ ತೋರ್ಸ್ಕೋಬಹುದು. ಸೊ ಆ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಮ ಮನೆಯಿಂದ ಬಿಟ್ಟಿ ಊಟ ಕೊಡ್ತಾ ಏನಪ್ಪ ಅಂತ ಮಾತಾಡೋರ್ಗು ಓಕೆ. ಅದಕ್ಕೂ ಮಿಗಿಲಾಗಿ ಸ್ವಲ್ಪ ಇಲ್ಲಿ ಜಾಸ್ತಿನೇ ಆಯ್ತು, ರಜತ್ ಅವ್ರ ಕಡೆಯಿಂದ ಸ್ವಲ್ಪ ಜಾಸ್ತಿ ಸ್ಟ್ರಾಂಗ್ ಆಗಿರೋಂಥ ವಾರ್ನಿಂಗ್ ಕೊಡ್ತಾ ಇದಾರೆ ಗಿಲ್ಲಿಯವ್ರಿಗೆ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಬೇಕಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯದ ಪ್ರಕಾರ ಇಲ್ಲ ರಿಯಾಕ್ಷನ್ ಬರ್ತಾ ಕರೆಕ್ಟ್ ಆಗಿದೆ, ಗಿಲ್ಲಿ ಮಾಡಿ ಸಿಕ್ಕಾಪಟ್ಟೆ ದೊಡ್ಡ ತಪ್ಪು ನಿಮ್ಗೆ ಅನಿಸ್ತಾ ಇದ್ರೆ ನೀವು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಪ್ರಕಾರ ನನ್ನ ಕೇಳೋದಾದ್ರೆ ಉಗ್ರಂ ಮಂಜು ಅವರ ವಿಚಾರದಲ್ಲಿ ಏನೋ ಒಂದು ಕಾಮೆಂಟ್ ಮಾಡಿದ್ರೆ ಅದು ಸ್ವಲ್ಪ ಪರ್ಸನಲ್ ಅನ್ಸುತ್ತೆ. ಆ ಒಂದು ವಿಚಾರದಲ್ಲಿ ಉಗ್ರಂ ಮಂಜು ಅವ್ರ ಕಡೆಯಿಂದ ಬಂದಂತ ರಿಯಾಕ್ಷನ್ ತಪ್ಪಾಗಿ ನಮ್ಗೆ ಕಾಣಿಸೋದಿಲ್ಲ. ಎಲ್ಲೊಂದ್ ಕಡೆ ಗಿಲ್ಲಿಯವ್ರ ಕಡೆಯಿಂದ ತಪ್ಪಾಗಿದೆ, ಎಡವಟ್ ಮಾಡ್ಕೊಂಡ್ರು ಅಂತ ಅನ್ಸುತ್ತೆ. ಬಟ್ ಇಲ್ಲಿ ರಜತರ ವಿಚಾರ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ಕಾಮಿಡಿ ಮಾಡೋಂತ ಬರೋದಿಲ್ಲ, ಒಬ್ಬರನ್ನ ರೇಗ್ಸೋಂತ ವಿಚಾರದಲ್ಲಿ. ಹಂಗಾದ್ರೆ ನೀವೇ ಬಿಗ್ ಬಾಸ್ ಮನೆಗೆ ಎಂಟರ್ಟೈನ್ಮೆಂಟ್ ಮಾಡೋಕ್ಕಿಲ್ಲ, ಟಾಸ್ಕ್ ಆಡಕ್ ಬಂದಿಲ್ವಾ, ಕೇವಲ ಬ್ಯಾಚುಲರ್ ಪಾರ್ಟಿ ಮಾಡಿ ಎಂಜಾಯ್ ಮಾಡೋದಕ್ಕೆ ಊಟ ತಿನ್ನಕ್ ಬಂದಿರ ಅಂತ ಏನೋ ಸ್ವಲ್ಪ ಕಾಮಿಡಿ ಮಾಡೋ ಅಂತ ವೇಲ್ ಮಾತಾಡಿದಾಗ ಅದಕ್ಕೂ ಸ್ವಲ್ಪ ಹರ್ಟ್ ಆಗೋದು ನಿಜ ಇದೆ. ಬಟ್ ಅದನ್ನ ಒಂದು ವೇ ವರ್ಗೂ ಮಾತಾಡ್ಬೋದು. ಅದಕ್ಕೂ ಮಿಗಿಲಾಗಿ ನೀನ್ ನನ್ನ ಹತ್ರ ಹೆಂಗ್ ಮಾತಾಡ್ಬೇಕು ಹಂಗೆ ಮಾತಾಡ್ಕೊ, ನಿನ್ನ ರೇಂಜ್ ನೋಡ್ಕೊಳ್ಳೋ ಅನ್ನೋ ರೇಂಜ್ಗೆ ಮಾತಾಡೋದು ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ಫ್ರೇಮ್ ಒನ್ ಎಂಡಿಂಗ್ ನಲ್ಲಿ ಇಲ್ಲಿ ರಜತ್ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರು, ಜಾಸ್ತಿ ಮಾತಾಡಕ್ ಬರ್ಬೇಡ ನನ್ನ ಹತ್ರ ಅನ್ನೋ ತರ ಇಲ್ಲಿ ರಜತ್ ಅವ್ರು ಮಾತಾಡ್ತಾ ಇದಾರೆ. ಸೊ ರಜತ್ ಅವ್ರ ಕೋಪ ತಪ್ಪು ಅಂತ ಹೇಳಕ್ ಆಗೋದಿಲ್ಲ, ಬಟ್ ರಜತ್ ಅವ್ರ ಕೋಪ ಸ್ವಲ್ಪ ಜಾಸ್ತಿ ಆಯ್ತು ಅಂತಾನೆ ಹೇಳ್ಬೋದು. ಇದುವರೆಗೂ ಸಹ ನಾನು ಲೈವ್ ನೋಡ್ತಾ ಇದ್ದೆ, ಇನ್ನೂ ಸಹ ಗೆಸ್ಟ್ಗಳಾಗಿರ್ಬೋದು, ಅವ್ರೇನ್ ಅತಿಥಿಗಳಿದೆ, ಎಕ್ಸ್ ಕಂಟೆಸ್ಟೆಂಟ್ಗಳು ಬಂದಿಲ್ಲ ಬಿಬಿ ಶೋಗೆ. ಬಟ್ ಇದುವರೆಗೂ ನಡೆದಂತ ಲೈವ್ ನಲ್ಲಿ ಗಿಲ್ಲಿ ಅವರು ತುಂಬಾ ಚೆನ್ನಾಗಿ ಜಾಯ್ಲ್ ಆಗಿ ಇಷ್ಟು ದಿನಗಳ ಕಾಲ ಯಾವ ತರ ಫನ್ನಿಯಾಗಿ ಕಾಣಿಸ್ಕೊಳ್ತಾ ಇದ್ರು, ಗುಡ್ಡ ಬೇಯಲ್ಲಿ ಕಾಣಿಸ್ಕೊಳ್ತಾ ಇದ್ರು, ಅದೇ ತರ ಕಾಣಿಸ್ಕೊಳ್ತಾ ಇದ್ರು. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆಗೆ ಅತಿಥಿಗಳು ಬಂದಾಗ ನಾನು ಕಾಣಿಸ್ಕೊಳ್ಬೇಕಲ್ಲ, ನಾನು ಸ್ವಲ್ಪ ಕಾಮಿಡಿ ಮಾಡ್ಬೇಕಲ್ಲ ಅಂತ ಬರದಲ್ಲಿ ಸ್ವಲ್ಪ ಕಾಮಿಡಿ ಬೇರೆ ವೇಲೇನು ಹೋಗಿದೆ ಈ ಒಂದು ವಿಚಾರದಲ್ಲಿ ಅಂತಾನೆ ಹೇಳ್ಬೋದು. ಸೊ ಎಪಿಸೋಡ್ಗೂ ಮತ್ತೆ ಪ್ರೋಮೋಗೂ ಇಲ್ಲಿ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇರುತ್ತೆ ಅಂತ ನನಗೇನು ಅನಿಸ್ತಾ ಇಲ್ಲ. ಇಷ್ಟು ದಿನಗಳ ಕಾಲ ನಾವು ನೋಡ್ಕೊಂಡ್ರೆ ಪ್ರೋಮೋದಲ್ಲೇ ಒಂಥರ ಬಿಡ್ತಾ ಇದ್ರು, ಎಪಿಸೋಡ್ ನಲ್ಲಿ ಒಂಥರ ಇರ್ತಾ ಇತ್ತು. ಸಿಕ್ಕಾಪಟ್ಟೆ ಪ್ರೋಮೋಗಳಲ್ಲಿ ಗಿಲ್ಲಿಯವರ ನೆಗೆಟಿವ್ ಆಗಿ ತೋರಿಸ್ತಾ ಇದ್ರು. ಬಟ್ ಎಪಿಸೋಡ್ ಅಂತ ನೋಡಿದಾಗ ಎಲ್ಲೋ ಒಂದ್ ಕಡೆ ಗಿಲ್ಲಿಯವ್ರ ಕಡೆನೇ ಕರೆಕ್ಟ್ ಇದೆಯಲ್ಲ, ಗಿಲ್ಲಿ ಕರೆಕ್ಟ್ ಆಗಿ ಆಡ್ತಾ ಇರೋ ಅನ್ನೋ ತರ ಅನಿಸ್ತಾ ಇತ್ತು. ಬಟ್ ಈ ಒಂದು ಪ್ರೋಮೋನ ವಿಚಾರ ಅಂತ ನಾವು ತಗೊಂಡಾಗ ಎಪಿಸೋಡ್ ನಲ್ಲಿ ಈ ಮಾತುಗಳು ಬಂದಿದ್ರು ಸಹ ಎಪಿಸೋಡ್ ನಲ್ಲಿ ಸಹ ನಮ್ಗೆ ಗಿಲ್ಲಿಯವ್ರು ರಾಂಗ್ ಆಗಿ ಕಾಣಿಸ್ತಾರೆ. ಸೊ ಈ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಮಾತಿನ ಬರದಲ್ಲಿ ಅಥವಾ ಕಾಮಿಡಿ ಮಾಡುವಂತಹ ಒಂದು ಉದ್ದೇಶದಲ್ಲಿ ಎಡವಟ್ಟು ನಿಜವಾಗ್ಲೂ ಮಾಡ್ಕೊಂಡಿದ್ದಾರೆ ಅಂತ ಪರ್ಸನಲ್ ಆಗಿ ನನಗೆ ಅನಿಸ್ತಾ ಇದೆ. ನಿಮ್ಮಲ್ಲಿ ಯಾರೆಲ್ಲ ಗಿಲ್ಲಿ ಅಭಿಮಾನಿಗಳು ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ನಿಮಗೆ ಏನ್ ಪರ್ಸನಲ್ ಆಗಿ ಅನಿಸ್ತು? ಕೇವಲ ಕಾಮಿಡಿನೇ ಮಾಡಿದ್ದಾರೆ ಗಿಲ್ಲಿಯವರು ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಇಲ್ಲಾಂದ್ರೆ ಎಲ್ಲೋ ಒಂದ್ ಕಡೆ ಎಲ್ಲಾ ಮನುಷ್ಯರನ್ನೋರು ಎಲ್ಲಾ ಸಹ ಮಿಸ್ಟೇಕ್ ಮಾಡ್ತಾರೆ, ಈ ಒಂದು ಸಂದರ್ಭದಲ್ಲಿ ಗಿಲ್ಲಿಯವರು ಸಹ ಮಿಸ್ಟೇಕ್ ಮಾಡಿದ್ದಾರೆ, ನಮ್ ಕಡೆಯಿಂದ ಮಿಸ್ಟೇಕ್ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತಾ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈ ಒಂದು ವಿಚಾರದಲ್ಲಿ ನನಗೆ ರಜತ್ ಅವ್ರ ಕುರಿತಾಗಿ ಮಾತಾಡ್ಬೇಕು ಅನಿಸ್ತು ಕೊನೆಯದಾಗ. ಅದೇನಪ್ಪಾ ಅಂದ್ರೆ, ಇವಾಗ ಬಿಗ್ ಬಾಸ್ ಮನೆಗೆ ಇವ್ರು ಗೆಸ್ಟ್ಗಳಾಗಿ ಬಂದಿರೋದ್ರಿಂದ ಈಗಾಗಲೇ ಕಂಟೆಸ್ಟೆಂಟ್ಗಳು ಯಾರೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ ಅವ್ರಿಗೆಲ್ಲರಿಗೂ ಸಹ ಒಂಥರ ಉತ್ತೇಜನ ನೀಡಬೇಕು. ಮುಂದಿನ ದಿನಗಳಲ್ಲಿ ಎಪಿಸೋಡ್ಗಳಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿ ಸ್ವಲ್ಪ ಗೇಮ್ನ ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಅವ್ರ ಕಡೆಯಿಂದ ಟಿಪ್ಸ್ ಕೊಡೋದಕ್ಕೆ ಬಿಗ್ ಬಾಸ್ ಮನೆಗೆ ಅತಿಥಿಗಳಾಗಿ ಬಂದಿರ್ತಾರೆ. ಸೊ ಆ ಒಂದು ವಿಚಾರದಲ್ಲಿ ಯಾರೋ ಒಬ್ಬರ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಆಂಗರ್ ನಲ್ಲಿ ಇಲ್ಲ ಸಿಕ್ಕಾಪಟ್ಟೆ ಟಾರ್ಗೆಟ್ ಮಾಡಿ ಮಾತಾಡಿದಾಗ ಆ ಕಂಟೆಸ್ಟೆಂಟ್ ಎಲ್ಲೋ ಒಂದ್ ಕಡೆ ಡೌಟ್ ಬಂದ್ಬಿಡುತ್ತೆ, ನಾನು ಸರಿಯಾದಂತ ರೀತಿಯಲ್ಲಿ ಆಡ್ತಾ ಇದೀನಿ ಇಲ್ಲೋ, ನಾನು ನೆಗೆಟಿವ್ ಆಗ್ಬಿಟ್ಟೆ ಅನ್ನೋ ಒಂದು ಡೌಟ್ ಬರುತ್ತೆ. ಇಲ್ಲಿ ಉಗ್ರ ಮಂಜು ವಿಚಾರದಲ್ಲಿ ಅವರು ಕೋಪಗೊಂಡಿರೋದಿಲ್ಲ, ಮಾತಾಡಿರೋ ತಪ್ಪು ಅಂತ ಹೇಳಕ್ಕಾಗೋದಿಲ್ಲ, ಅವ್ರು ಮಾತಾಡ್ಲೇಬೇಕಾಯ್ತು. ಬಟ್ ರಜತ್ ಅವರು ತೀರಾ ಸ್ವಲ್ಪ ಜಾಸ್ತಿನೇ ಮಾತಾಡಿದ್ರಂತಾನೆ ಹೇಳ್ಬೋದು. ಅದು ನನ್ಗೆ ಪರ್ಸನಲ್ ಆಗಿ ಅನಿಸ್ತು. ನಿಮ್ಮಲ್ಲಿ ಎಷ್ಟೋ ಜನಕ್ಕಿಲ್ಲ ರಜತ್ ಮಾತಾಡಿದ್ ಕರೆಕ್ಟ್ ಅಂತ ನಿಮ್ಗೂ ಸಹ ಅನ್ಸಿರ್ಬೋದು. ಬಟ್ ನನಗೆ ಎಲ್ಲೋ ಒಂದ್ ಕಡೆ ಸ್ವಲ್ಪ ಜಾಸ್ತಿನೇ ಆಯ್ತು ರಜತ್ ಅವ್ರ ಕೋಪ ಅಂತ ಪರ್ಸನಲ್ ಆಗಿ ನನಗೆ ಅನಿಸ್ತು. ನಿಮ್ಮ ಅಭಿಪ್ರಾಯ ಏನೋ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ಗೋಸ್ಕರ ಆಗಿರ್ಬೋದು, ಪ್ರೋಮೋ ರಿವ್ಯೂಸ್ಗೋಸ್ಕರ ಆಗಿರ್ಬೋದು, ಅಂಡ್ ಎಪಿಸೋಡ್ ನ ರಿವ್ಯೂಸ್ಗೆ ಮಿಸ್ ಮಾಡದೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಈ ಒಂದು ಏನು ಬಿಬಿ ಪ್ಯಾಲೇಸ್ ನ ಟಾಸ್ಕ್ ನಲ್ಲಿ ಯಾರು ಈ ಒಂದು ವಾರ ಕ್ಯಾಪ್ಟನ್ ಆಗ್ಬೋದು, ಇನ್ನ ಮುಂದುವರೆದ ಭಾಗದಂತೆ ಗಿಲ್ಲಿ ಅವ್ರು ಮತ್ತೆ ಏನಾದ್ರು ನೆಗೆಟಿವ್ ಕಾಣಿಸ್ಕೊಳ್ಬೋದು ಅತಿಥಿಗಳ ವಿಚಾರದಲ್ಲಿ, ಗೆಸ್ಟ್ಗಳ ವಿಚಾರದಲ್ಲಿ ನಿಮ್ಗೆ ಅನ್ಸುತ್ತಾ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನಾನು ಈಗಾಗಲೇ ಬೆಳಗ್ಗೆ ಮಾಡಿದಂತ ರಿವ್ಯೂ ಎಲ್ಲ ಹೇಳಿದ್ದೆ, ಎಲ್ಲ ಒಂದ್ ಕಡೆ ನನಗೆ ಬಿಗ್ ಬಾಸ್ ಮನೆಗೆ ಎಕ್ಸ್ ಕಂಟೆಸ್ಟೆಂಟ್ಗಳು ಅತಿಥಿಗಳಾಗಿ ಬರೋದು ಇಷ್ಟ ಇಲ್ಲ ಅಂದ್ಬಿಟ್ಟು. ಯಾಕೆ ಅಂದ್ರೆ ಅವ್ರು ಇರೋದು ಒಂದೇ ವಾರ ಅಂತ ಅವ್ರಿಗೆ ಗೊತ್ತಿರೋದ್ರಿಂದ ಇದರಲ್ಲಿ ಕಂಟೆಸ್ಟೆಂಟ್ ಅಥವಾ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ಗಳ ವಿಚಾರದಲ್ಲಿ ಅವ್ರು ತೀರಾನೇ ತೀರಾ ಸ್ವಲ್ಪ ಅಗ್ರೆಸಿವ್ ಆಗಿ ಸ್ವಲ್ಪ ಜೋರಾಗೇನೆ ಇರ್ತಾರೆ ಅಂತ ಬೆಳಗಿನ ರಿವ್ಯೂದಲ್ಲೇ ನಾನು ಹೇಳಿದೆ. ಬೇಕಾದ್ರೆ ಹೋಗ್ಬಿಟ್ಟು ರಿವ್ಯೂ ನೋಡ್ಕೊಂಡ್ ಬನ್ನಿ. ಸೊ ಅದೇ ವಿಚಾರ ಇಲ್ಲಿ ನಡೀತಾ ಇದೆ. ಸ್ವಲ್ಪ ಓವರ್ ಹೈಪಲ್ಲೇ ಇದಾರೆ ಇವಾಗ ಬಂದಿರುವಂತ ಗೆಸ್ಟ್ ಗಳಂತಾನೆ ಹೇಳ್ಬೋದು. ಸೊ ಇವತ್ತಿನ ನೈಟ್ ನ ಒಂದು ಎಪಿಸೋಡ್ಗೆ ನಾನು ಸಹ ಈಗಲೇ ವೇಟ್ ಮಾಡ್ತಾ ಇದ್ದೀನಿ. ನೀವು ಸಹ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.